Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಉಮಾ ವೇದ ಮದ್ವೆ ಬಗ್ಗೆ ಮಾತಾಡ್ತಾ, ಅವಳಿ ಮದ್ವೆಗೆ ಒಪ್ಕೊಂಡ್ರೆ ಸಾಕು, ಅವಳ ಜೀವನ ಸೆಟ್ಲ್ ಆಗುತ್ತೆ, ಅವಳು ಖುಷಿಯಾಗಿರೋದನ್ನ ನಾವು ನೋಡ್ಬೇಕು. ಇಷ್ಟೊತ್ತಾಯ್ತು ವೇದ ಯಾಕೆ ಮನೆಗ್ ಬಂದಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ದೇವಕಿಯಲ್ಲಿ ಬಂದು ಅವಳು ಇಷ್ಟೊತ್ತಿನಲ್ಲಿ ಯಾರ್ ಜೊತೆ ಎಲ್ಲಿ ಹೇಗ್ ಸುತ್ತಾಡ್ತಾ ಇದ್ದಾಳೋ ಯಾರಿಗ್ ಗೊತ್ತು ಅಂತ ಕೆಟ್ಟದಾಗ್ ಮಾತಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮನೆಗೆ ವೇದ ಬಂದು, ಅಮ್ಮ ನಿಮ್ಗೆಲ್ಲ ಒಂದು ಖುಷಿಯಾದ ವಿಷಯ ಇದೆ, ನನ್ಗೆ ಒಂದ್ ದೊಡ್ಡ ಆರ್ಡರ್ ಸಿಕ್ಕಿದೆ ಅಂತ ವೇದ ಹೇಳ್ತಾಳೆ. ಹೌದಾ, ಏನಮ್ಮ ಅದು, ಏನ್ ಆರ್ಡರು ಅಂತ ಉಮಾ ಕೇಳ್ತಾರೆ. ಈ ತರ ಅಮ್ಮ ನಾಳೆ 300 ಜನಕ್ಕೆ ಅಡ್ಗೆ ಮಾಡ್ಬೇಕು, ಅದ್ರಿಂದ ನಮ್ಗೆ ತುಂಬಾ ಹಣ ಬರ್ತದೆ, ಅದ್ರಲ್ಲಿ ನಾವು ಅಂಗಡಿಗೆ ಐಟಮ್ಸ್ ಹಾಕ್ಬೋದು ಅಂತ ವೇದ ದೇವಕಿ ಮುಂದೆನೆ ಎಲ್ಲಾನು ಹೇಳ್ತಾಳೆ. ಅದನ್ನೆಲ್ಲ ದೇವಕಿ ಕೇಳಿಸ್ಕೊಂಡು ಹೇಗಾದ್ರೂ ಮಾಡಿ ಇದನ್ನ ತಡಿಬೇಕಂತ ಪ್ಲಾನ್ ಮಾಡ್ತಾಳೆ. ನೆಕ್ಸ್ಟ್ ಸೀನಲ್ಲಿ ವಿಕ್ರಮು ದೇವಸ್ಥಾನಕ್ಕೆ ಬಂದು ದೇವಸ್ಥಾನದಲ್ಲೇ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕೊಂಡು ದೇವ್ರನ್ನೇ ನಂಬದೇ ಇರೋನು ದೇವ್ರ ಮುಂದೆ ಬಂದ್ ನಿಲ್ತಾನೆ. ನೋಡು, ನಾನು ಇದುವರೆಗೂ ಯಾರ ಹತ್ರನು ಕಾಡ್ದವನಲ್ಲ ಬೇಡ್ದವನಲ್ಲ, ನಿನ್ನ ಹತ್ರ ನಾನು ಬೇಡ್ಕೊಂತಾ ಇದ್ದೀನಿ. ಅಮ್ಮ ಬಿಟ್ಟೋದ್ಮೇಲೆ ನಾನು ಯಾವ ಹುಡ್ಗಿನೂ ಕಣ್ಣೆತ್ತಿ ಸಹ ನೋಡಿಲ್ಲ, ಆದ್ರೆ ಮೊದಲನೇ ಸಲ ಒಂದ್ ಹುಡುಗಿ ನಂಗೆ ತುಂಬಾನೇ ಇಷ್ಟ ಆಗಿದ್ದಾಳೆ. ಅದ್ ಯಾರು ಅಂತ ನಿಂಗೆ ಚೆನ್ನಾಗ್ ಗೊತ್ತಿದೆ, ಅದು ಬೇರೆ ಯಾರು ಅಲ್ಲ, ನನ್ ಬೇತಾಳ. ಹೇಗಾದ್ರೂ ಮಾಡಿ ಅವಳನ್ನ ನನಗ್ ಸಿಗೋ ತರ ಮಾಡು, ಇದಿಷ್ಟೇ ನನ್ ಬೇಡಿಕೆ ಅಂತೇಳಿ ದೇವ್ರ ಹತ್ರ ವಿಕ್ರಮು ಬೇಡಿಕೆ ಇಟ್ಟು ಅಲ್ಲಿಂದ ಬರ್ತಾ ಇರ್ತಾನೆ. ವೇದ ಕೂಡ ಅಲ್ಲಿಗೆ ಬಂದಿರ್ತಾಳೆ. ವಿಕ್ರಮೇ ಹೋಗಿ ವೇದ ಕಾಲಿಗೆ ಬೀಳ್ತಾನೆ. ವೇದ ಏನ್ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಗದೆ ತುಂಬಾ ಶಾಕ್ ನಲ್ಲಿ ಇರ್ತಾಳೆ. ವಿಕ್ರಮು ತನ್ನ ಪ್ರೀತಿನ ವೇದ ಹತ್ರ ಹೇಳ್ಕೊಂತಾನೆ. ವೇದಗೋಸ್ಕರ ಬದಲಾಗಿರೋ ವಿಕ್ರಮ್ ಮತ್ತೆ ರೌಡಿಸಂ ಕಡೆ ಹೋಗಲ್ವಾ, ವೇದಗೋಸ್ಕರ ಹೊಸ ಜೀವನ ಸ್ಟಾರ್ಟ್ ಮಾಡ್ತಾನ ಅನ್ನೋದ್ನೆಲ್ಲ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.